ಪ್ರಿಯ ವೀಕ್ಷಕರೇ, ಅಪ್ಪು ನ್ಯೂಸ್ ವಾಹಿನಿಗೆ ಸ್ವಾಗತ. ಇವತ್ತಿನ ದಿನ ನಮ್ಮ ಹುಕ್ಕೇರಿ ತಾಲೂಕಿನ ಚಿಕ್ಕಲದಿನ್ನಿ ಗ್ರಾಮದ ಶ್ರೀ ಕಮಲಾದೇವಿ ದೇವಸ್ಥಾನದಲ್ಲಿ ನಮ್ಮ ಊರಿನ ಗೌಡರು ಹಾಗೂ ನಾಯಕರು ನಮ್ಮ ಜೊತೆಗಿದ್ದಾರೆ. ಶಾಬಂದ್ರ ಗ್ರಾಮದ ಕಂಡಕ್ಟರ್ ಸಾಹೇಬ್ರವರು ಅವ್ರ ಅನಿಸಿಕೆ ಏನೈತಿ ಕೇಳೋಣ, ಸ್ವಲ್ಪ ಬನ್ನಿರಿ.
ತಾಯಿ ಕಮಲಾದೇವಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅವರು ತಿಳಿಸುತ್ತಾ, ನಿಮ್ಮ ಅಪ್ಪು ನ್ಯೂಸ್ ಒಂದು ಚಾನಲ್ದವರಿಗೂ ಕೂಡ ನಮ್ಮ ಗುಡದೇರಿ ಭಾಗದಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಯಾಕಂದರೆ ನಮ್ಮ ನಮ್ಮ ಭಾಗದಿಂದ ಒಂದು ಗುಡದೇರಿ ಭಾಗದ ಚಾನಲ್ ಹೊರಹೊಮ್ತಾ ಇದೆ ಅಂದರೆ ನಾವು ಎಲ್ಲರೂ ಎಲ್ಲ ಇವು ಗ್ರಾಮಸ್ಥರಾಗಲಿ, ನಾವು ಗುಡದೇರಿ ಭಾಗದ ಎಲ್ಲರೂ ಕೂಡ್ಕೊಂಡು ಹೆಮ್ಮೆಯಿಂದ ಖುಷಿಯಿಂದ ನಿಮಗೆ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದನೆಗಳನ್ನ ನಾವು ಹೇಳ್ತೇವೆ. ನೀವು ಈ ಚಾನಲ್ದವರು ನಮ್ಮ ಗುಡದೇರಿ ಭಾಗದ ಆದಿದೇವತೆ ಹಾಗೂ ಜಿಲ್ಲೆಯ ಆದಿದೇವತೆ ಶ್ರೀ ಕಮಲಮ್ಮ ದೇವಿಯ ಕುರಿತು ಸ್ವಲ್ಪ ಮಾಹಿತಿನ ನಮ್ಮಿಂದ ಕೇಳ್ಕೊಳ್ತಾ ಇದ್ದೀರಿ. ಈ ನಮ್ಮ ಶ್ರೀ ಕಮಲಾದೇವಿ ಏನು ಆಯಿಯ ಒಂದು ಏನು ಇದು ದೈವ ಇಚ್ಛೆ ಏನಿದೆ, ನಮ್ಮ ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆ, ಕರ್ನಾಟಕ ರಾಜ್ಯ, ದೇಶದ ಎಲ್ಲೆಡೆ ತಾಯಿಯ ಸಡಗರ ಅಡಗಿದೆ. ತಾವು ಕೂಡ ತಮ್ಮ ಚ ಚಲನದ ಮೂಲಕ ಪ್ರಸಾರ ಮಾಡ್ಬೋದು. ಈ ದೇವಿಯ ಎಲ್ಲ ಮೂಢ ನಂಬಿಕೆಗಳನ್ನು ಹೊರಗಾಕ್ತಾಳೆ. ಮತ್ತು ದೇವಿ ಏನ ಕೃಪೆಯನ್ನು ನಾವು ಪಡ್ಕೊ ಹೇಳಿದ್ದು ಅಂದ್ರೆ ಕೆಲವೇ ದಿನಗಳಲ್ಲಿ ನೆರವೇರಿಸ್ಕೊಡ್ತಾಳೆ. ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ, ಟ್ರಸ್ಟ್ ಕಮಿಟಿ ಅತ್ಯಂತ ಜಾಗೃತಿಯಿಂದ ಸುಮಾರು ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡಿ ನಾವು ದೇವಸ್ಥಾನದ ಕಾರ್ಯವನ್ನು, ಮನೆ ಮಠ ಕೆಲಸಗಳನ್ನೆಲ್ಲ ಬಿಟ್ಟುಕೊಟ್ಟ ಕಾರ್ಯವನ್ನು ಈ ದೇವಸ್ಥಾನದಿಂದ ಮಾಡ್ತಾಯಿದ್ದಾರೆ. ಅವ್ರಿಗೂ ಕೂಡ ನಾವೆಲ್ಲರೂ ಈ ಗುಡದೇರಿ ಭಾಗದ ಜನರವರಿಗೆ ಅಭಿನಂದನೆಗಳು ಸಲ್ಲಿಸೋಣ. ಇನ್ನಷ್ಟು ಅವರಿಂದ ಈ ದೇವಸ್ಥಾನದ ಟ್ರಸ್ಟ್ಗೆ ಕೆಲಸ ಕಾರ್ಯಗಳು ಅವರಿಂದ ಇನ್ನಷ್ಟು ಉತ್ತಮ ಪ ರೀತಿಯಲ್ಲಿ ಜರುಗಲಿ ಅಂತೇಳಿ ತಾಯಿಯಲ್ಲಿ ಬೇಡಿಕೊಳ್ತೇನೆ. ಅದೇ ರೀತಿಯಾಗಿ ಈ ದೇವಸ್ಥಾನದಲ್ಲಿ ಸಾಮೂಹಿಕ ವಿವಾಹಗಳು ಉಚಿತವಾಗಿ ದೇವಿಯ ಕಲ್ಯಾಣ ಮಂಟಪದಲ್ಲಿ ಜರುಗ ಜರುಗ್ತಾವ. ಇದರ ಸದುಪಯೋಗವನ್ನು ಭಕ್ತಾದಿಗಳು ಪಡೆದುಕೊಳ್ಳಬೇಕೆಂದು ತಮ್ಮ ವಾಹಿನಿಯ ಮೂಲಕ ನಾನು ಹೇಳಿಕೊಳ್ಳುತ್ತೇನೆ.
ಅದರಂತೆ ನಮ್ಮ ಊರಿನ ನಾಯಕರಾದಂಥ ರಾಮಚಂದ್ರ ನಾಯಕರವರು ದಿನನಿತ್ಯ ರಾತ್ರಿ ಹಗಲು ದುಡಿತಾ ಇದ್ದಾರೆ ಈ ದೇವಿ ಸಂಬಂಧ. ಅವ್ರ ಅನಿಸಿಕೆ ಏನೈತಿ ಕೇಳೋಣ ಬನ್ನಿರಿ.
ಇದು ಪ್ರತಿ ವರ್ಷ ಮಾರ್ಚ್ದಿಂದ ಜೂನ್ ತನಕ ಏನು ಮದುವೆಗಳು ನಡಿತಾವೆ, ಅವ್ರಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಕಟ್ಟಿಗೆ ವ್ಯವಸ್ಥೆ ಆಗಿರ್ಬೋದು, ಮತ್ತು ಇನ್ನು ಇನ್ನಿತರ ಕರೆಂಟ್ ಇಲ್ಲ ಅಂದ್ರೆ ಕರೆಂಟ್ ವ್ಯವಸ್ಥೆ ಆಗಿರ್ಬೋದು. ನಮ್ಮ ಕಮಿಟಿ ವತಿಯಿಂದ ನಾವು ಊರವರಾಗಲಿ, ನಮ್ಮ ಸುತ್ತಮುತ್ತಲಿನ ಹಳ್ಳಿಯ ಹಿರಿಯರು ಎಲ್ಲರೂ ಕೂಡ್ಕೊಂಡು ಒಗ್ಗಟ್ಟಾಗಿ ಎಲ್ಲ ಉಚಿತವಾಗಿ ಮಾಡ್ತೇವೆ ನಾವು. ನಮ್ಮ ದೇವಿ ಕಮಿಟಿ ಬಾಂಡೆನೂ ಅದಾವು, ನೀರಿನ ವ್ಯವಸ್ಥೆನೂ ಐತಿ, ಎಲ್ಲ ಐತಿ. ಅದರಿಂದ ಯಾವುದೋ ಬಡವ ಇದ್ದವರು ಮಾಡ್ಬೋದು, ದುಡ್ಡು ಇದ್ದವರು ಮಾಡ್ಬೋದು, ದುಡ್ಡು ಇಲ್ದವರು ಮಾಡ್ಬೋದು.
ನಾಯಕರ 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 ಯಾರೋ ಒಬ್ಬರು ಒಬ್ಬರು ಏನೂ ಇಲ್ಲದೆ ಬರ್ತಾರೆ ಅಂಥವ್ರಂಥ ಮದುವೆಗಳು ನೀವು ನಿಂತು ಮಾಡ್ತೀರಿ ಅಂತೇಳಿ ನಮ್ಗೆ ನಮ್ಮ ಕಿವಿಗೆ ಬಿದ್ದೈತಿ. ಅದು ಸತ್ಯ ಐತೋ ಅಥವಾ ಸುಳ್ಳು ಐತಿ ಗೊತ್ತಿಲ್ಲ ರೀ.
ಅದು
ನಿಮ್ಮ ನಿಮ್ಮ ಬಾಯಿಂದ ನಾವು ಕೇಳ್ಬೇಕಂತೇಳಿ ನಾವು ಇವತ್ತಿನ ದಿನ ನಿಮಗೂ
ಇಲ್ಲ ಇಲ್ಲ ನಮ್ಮ ದೇವಿ ಕಮಿಟಿಯಿಂದ ಕೂಡ್ಕೊಂಡು ನಾವೆಲ್ಲರೂ ಕೂಡ್ಕೊಂಡು ನಮ್ಮ ಮೂರು ಊರು ಕಮಿಟಿ ಐತಿ ಅದು, ಚಿಕ್ಕಲದಿನ್ನಿ, ಶಾಬಂದ್ರ, ಗಜಪತಿ ಎಲ್ಲರೂ ಕೂಡ್ಕೊಂಡು ಅಂಥವು ಯಾವಾರ ಅಷ್ಟೊಂದು ಕಡು ಬಡವ ಇದ್ರೆ ಅವಕ್ಕೂ ನಾವೇನಾದರೂ ನಮ್ಮ ಎಮ್ ಎಲ್ ಎ ಹತ್ರ ಆಗಲಿ, ನಮ್ಮ ಕಮಿಟಿಯವ್ರಾಗಲಿ ಎಲ್ಲರೂ ಕೂಡ್ಕೊಂಡು ಕರೆಯಿಂದ ಅವ್ರ ಕಾರ್ಯ ಮಾಡಿ ನಾವು ಅವು ಕಲ್ಯಾಣ ಮಾಡೋ ಕೆಲಸ ಮಾಡ್ತೇವೆ. ಇನ್ನೂ ಅಂಥವು ಯಾವ್ಯಾರ ಬಡ ಬಗ್ಗರು ಇದ್ರೆ ಅವ್ರದ್ದು ಏನು ಇದು ಮಾಡೋದಿತ್ತಂದ್ರೆ ನಾವು ಮಾಡ್ತೇವೆ. ಅವಕ್ಕೆ ಅನ್ನದ ಸಹಾಯ ನಾವು ಮಾಡಿ ಎಲ್ಲರದು ಮಾಡ್ತೇವೆ.
ಅದರಂತೆ.
ಇನ್ನೂ.